ತಮಿಳು ಚಿತ್ರರಂಗದ ಪ್ರಥಮ ಸೂಪರ್ ಸ್ಟಾರ್, ನಾವೀಗ ರಜನಿಕಾಂತನ ಹೇಳ್ತೀವಲ್ಲ, ಆ ಸ್ಥಾನದಲ್ಲಿದ್ದ ಮನುಷ್ಯ ತ್ಯಾಗರಾಜ್ ಭಾಗವತರ್. ಅವರು 1944ರಲ್ಲಿ ಒಂದು ಸಿನಿಮಾದಲ್ಲಿ ಮಾಡ್ತಾರೆ. ಏನು ಸಿನಿಮಾ ಹೆಸರು ಮರ್ತುಬಿಟ್ಟೆ, ಒಂದು ತಮಿಳು ಸಿನಿಮಾ. ಅದರಲ್ಲಿ ಆ್ಯಕ್ಟ್ ಮಾಡಿ ಆ ಸಿನಿಮಾ 3 ವರ್ಷ ಓಡ್ತದೆ. 3 ವರ್ಷ ಕಂಟಿನ್ಯೂಸ್ ಚೆನ್ನೈಲಿ, ಆಗಿನ ಮದ್ರಾಸ್ನಲ್ಲಿ. ಅಂಥ ಸೂಪರ್ ಸ್ಟಾರ್. ಆ ದಂತಕಥೆ ಎಲ್ಲ ಶುರುವಾಯಿತು ಅವನು ಇರುವಾಗಲೇ, ಜೀವನದಲ್ಲಿ ಜೀವಂತಾಗಿ ಇರುವಾಗಲೇ. ಏನಂದರೆ ಅವನು ಚಿನ್ನದ ಬಟ್ಲಲ್ಲಿ ಊಟ ಮಾಡ್ತಾನೆ ಅಂತೇಳಿ. ಆಮೇಲೆ ಈ ಟಬ್ ಸ್ನಾನದಲ್ಲಿ ಅಲ್ಲಿ ಈ ರೋಸ್ ವಾಟರೆಲ್ಲ ಹಾಕಿ ಅದರಲ್ಲಿ ಸ್ನಾನ ಮಾಡ್ತಾನೆ. ಆಮೇಲೆ ಕೈಗೊಬ್ಬ ಕಾಲಿಗೊಬ್ಬ ಆಳು ಕಾಳಿದ್ದಾರೆ. ಆಮೇಲೆ ಅಭಿಮಾನಿಗಳ ಗುಂಪು ಭಾರಿ ಜೋರಾಗಿದ್ದಾರೆ, ಎಲ್ಲೋದ್ರು ಜೈಕಾರ ಹಾಕಲಿಕ್ಕೆ. ಫೋಟೋ ಆಗಿನ ಕಾಲದ್ದು ಫೋಟೋ ಕ್ಲಿಕ್ ಮಾಡಿದ್ರೆ ಫೋಟೋ ಬರ್ತದೆ ಇಲ್ವ ಅಂತ ಗ್ಯಾರಂಟಿ ಇರಲ್ಲ, ಆದರೂ ಜನ ಅಭಿಮಾನಿಗಳು ಇರ್ತಾಯಿದ್ರು. ಅಂಥವನ ಬಗ್ಗೆ ಒಬ್ಬ ಜರ್ನಲಿಸ್ಟ್, ಅವನ ಹೆಸರು ಇದು ಹರಿದಾಸ್ ಅಂತ ಸಿನಿಮಾ, ಅದು ಕ್ಲಿಕ್ ಆಗಿರೋದು.
ಹಾಂ ಸರ್.
ಅಖಂಡ 3 ವರ್ಷಗಳ ಕಾಲ ನಡೀತು. ಆಗ ಇವನು ಬಂದ, ಎಂಟ್ರಿ ಆಯಿತು. ಈ ಲಕ್ಷ್ಮೀಕಾಂತ ಅಂತ ಅವನ ಹೆಸರು. ಅವನೊಂದು ಟ್ಯಾಬ್ಲಾಯ್ಡ್ ನಮ್ಮ ರವಿ ಬೆಳಗೆರೆ ಮಾಡ್ತಾಯಿದ್ದಾರೆ, ಆ ಟೋನಿನ ಒಂದು ಪತ್ರಿಕೆ ಮಾಡ್ತಾಯಿದ್ದ ಅಂತ ಟ್ಯಾಬ್ಲಾಯ್ಡಲ್ಲಿ. ಅದರಲ್ಲಿ ತುಂಬ ಕೆಟ್ಟದಾಗಿ ಬರೆದ್ಬಿಟ್ಟ ಈತನ ಬಗ್ಗೆ. ಸಿಟ್ಟು ಬಂತು ನಮ್ಮ ಭಾಗವತರಿಗೆ, ಮುಗಿಸ್ಬಿಟ್ರು, ಮರ್ಡರ್. ಆಗ ಸ್ವಾತಂತ್ರ್ಯ ಪೂರ್ವವಲ್ಲ, ಈ ಸುಪ್ರೀಂ ಕೋರ್ಟು ಅಂಥದ್ದೇನು ಇರಲಿಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಕೇಸಾಯಿತು, ಶಿಕ್ಷೆ ಆಯಿತು. ಶಿಕ್ಷೆ ಏನಂದರೆ ಅಂಡಮಾನಿಗೆ ಹಲವು ವರ್ಷ ಅಂಡಮಾನಲ್ಲಿ ಜೈಲಿನಲ್ಲಿ ಕೂತ್ಕೊಂಡ್ರು. ಕೂತ್ಕೊಂಡು ಹೊರಗೆ ಬಂದಾಗ ಯಾರಿಲ್ಲ, ಜಗತ್ತೇ ಅವ್ರ ಫಿಲ್ಮ್ ಇಂಡಸ್ಟ್ರಿನೇ ಬದಲಾಗಿದೆ. ಎಷ್ಟು ಸಮಸ್ಯೆ ಆಯ್ತಂದರೆ ಭಾಗವತರಿಗೆ, ಆಗಿನ ಲೈಫ್ ಹೇಗಿತ್ತು, ಈಗ ಏನಾಯಿತು ಅಂತೇಳಿ ಸಂಗೀತ ಹೇಳ್ಕೊಂಡು ಜೀವನ ಮಾಡಲಿಕ್ಕೆ ಶುರು ಮಾಡಿದರು. ಬಟ್ ಈಗ ಸಂಗೀತ ದೊಡ್ಡ ಸಂಗೀತಗಾರ, ದೊಡ್ಡ ಪಂಡಿತ ಆತ ಸಂಗೀತ ಇದರಲ್ಲಿ. ಹಾಗೆ ಜೀವನ ಮಾಡುವಂಥ ಪರಿಸ್ಥಿತಿ ಬಂತು. ಹಾಗೆ ಮುಗೀತು ಅವ್ರ ಲೈಫು. ನನಗೆ ಅದೆರಡನ್ನು ದರ್ಶನ್ ಮತ್ತು ಈ ಭಾಗವತರ ಲೈಫನ್ನು ಇದು ಮಾಡಿ ನೋಡ್ತಾ ಇದ್ದರೆ ಹಾಗೆ ಆಗ್ಬಿಡ್ತದ,
ಏನು ಬೇಕಾದ್ರೂ ಆಗ್ಬೋದು,
ಏನು ಬೇಕಿದ್ರೆ ಆಗ್ಬೋದು. ಈಗ ನಾನು ಹೇಳಿದ್ದಿದ್ದಲ್ಲ, ಹೋಗಿ ಅಲ್ಲಿ ಒಂದು 10 ಕೋಟಿಯನ್ನು ಕೊಟ್ಬಿಟ್ಟು ಅದು ಸೆಟ್ಲ್ ಅಂದರೆ ಮಾನವೀಯತೆಯಿಂದ, ಈ ಮಾನವೀಯತೆಯಿಂದ ಕೊಲೆ ಮಾಡಿದ್ದ ಅಲ್ವಾ, ಆಗೋಯ್ತು.
ಸೆಟಲ್ ಮಾಡೋದು. ಹ್ಮ್ ಹ್ಮ್. ಅಲ್ಲ.
ನೆಕ್ಸ್ಟ್ ಏನು? ಜೈಲು. ಜೈಲಾದಮೇಲೆ ಒಂದು ದಿವಸ ಹೊರಗೆ ಬಂದೇ ಬರ್ತಾನೆ, 5 ಅಲ್ಲಿ 10 ವರ್ಷ ಎಷ್ಟೇ ಆಗಲಿ, ಬಂದಮೇಲೆ ಆಮೇಲೆ ಸೊ ಅಂಥದ್ದೇನಾದರೂ ಪವಾಡ ನಡೆಯುತ್ತಿದ್ದರೆ ತುಂಬ ಒಳ್ಳೆಯದು ಅಂತ ನನಗೆ ಅನಿಸೋದು.
ಓಕೆ, ನೀವು ಕಂಡಂತೆ ಸರ್, ಆ ಮೀನಮ್ಮ ಆ ಮನೆಗೆ ಎಷ್ಟು ಬೆಳಕಾಗಿದ್ರು? ಆ ಮನೆ ಅಷ್ಟು ಕಷ್ಟಪಟ್ಟು ಅವ್ರ ತಂದೆ ಹೋದ ಬಳಿಕವೂ ಕೂಡ ಮೂರು ಮೂವರು ಮಕ್ಕಳನ್ನ ಸಾಕಿ ಸಲಹಿ ಒಂದು ಹಂತಕ್ಕೆ ತರಿಸ್ತವರು. ಅವ್ರ ಬಗ್ಗೆ ಈಗ ನೆನಪು ಮಾಡ್ಕೊಳ್ಳೋದಾದ್ರೆ?
ತುಂಬ ತುಂಬ ಕಷ್ಟ ಬಿದ್ದಪ್ಪ.
ಮೀನಮ್ಮ ಇಡೀ ಕುಟುಂಬದ ಆಧಾರ ಸ್ತಂಭ ಆಗಿದ್ದರು. ಆಧಾರ ಸ್ತಂಭ ಆಗಿದ್ದ ತೂಗುದೀಪ ಅವರು ತೀರ್ಕೊಂಡ ಮೇಲೆ ನೆಕ್ಸ್ಟ್ ಏನು, ಮಕ್ಕಳನ್ನ ಸಾಕಬೇಕು, ಮಕ್ಕಳು ಸಂಪಾದನೆ ಇಲ್ಲ. ಸೊ ಮಕ್ಕಳನ್ನು ಕರ್ಕೊಂಡು ಹೋಗೋದು ಪ್ರೊಡ್ಯೂಸರ್ ಮನೆಗೆ. ಇದೆಲ್ಲ ಯೋಚನೆ ಮಾಡಿದರೆ ಅದೇ ಪ್ರೊಡ್ಯೂಸರ್ ತಾನೇ ಈಗ ದರ್ಶನ್ ನೋಡ್ಕೊಂಡು ಬರೋದು ಅಲ್ವಾ, ಬರ್ತಾಯಿದ್ದಿದ್ದು.
ಹೌದು ಹೌದು ಸರ್.
ಇವ್ರು ಹೋಗ್ತಾಯಿದ್ರು, ಅವಕಾಶ ಕೊಡಿ ಏನಾದರೂ ಅಂತ. ಯಾರೂ ಸೇರಿಸ್ತಾ ಇರಲಿಲ್ಲ ಅಂತ. ಏನು ಬೇತಾಳನಾಗೆ ಎತ್ತರ ಇದ್ದಾನೆ, ಅವನಿಗೆ ಅವಕಾಶ ಕೊಟ್ಟು ಮುಖದಲ್ಲಿ ಎಕ್ಸ್ಪ್ರೆಷನ್ ಇಲ್ಲ, ಯಾರು ಅವಕಾಶ ಕೊಡ್ತಾರೆ ಅಂತ ತಳ್ಳಿಬಿಡ್ತಿದ್ರು. ಇದೆಲ್ಲ ನೋವು ನುಂಗಿದಮ್ಮ ಆಕೆ. ಈ ಈ ಈ ವೈಭವದಲ್ಲಿದೆಲ್ಲ ಅಂದರೆ ದರ್ಶನ್ ಅವರು ಸೂಪರ್ ಸ್ಟಾರಾಗಿ ಮೆರೀತಾ ಇರುವ ವೈಭವನ ಆ ಅಮ್ಮ ಎಷ್ಟು ಖುಷಿಪಟ್ಟಿರ್ಬೋದಲ್ಲ, ಈಗ ಎಷ್ಟು ದುಃಖ ಪಡ್ತಾ ಇರ್ಬೋದು.
ಹೌದು, ಖಂಡಿತ ಸರ್.
ಹೇಗೆ ಹೋಗಿ ಅವ್ರನ್ನ ಭೇಟಿಯಾಗಿ, ನಾವಾದ್ರಷ್ಟೇ ಭೇಟಿಯಾಗಲಿ ಬಿಡ್ತಾರಾ? ಏನು ಹೇಳ್ತಾರೆ ಅವರು? ಛೆ, ಒಬ್ಬ ತಾಯಿ ತುಂಬ ಕಷ್ಟ. ಈ ಅಂಥ ಜೀವನ ಕೊಟ್ಟವರೇ ತಾಯಿ. ನೀನೇನಾಗಿದ್ರು ಮೆರೀತಾ ಇದ್ರು ಅದರ ಹಿನ್ನೆಲೆಯಲ್ಲಿ ತಾಯಿ ಇರೋದು, ತಂದೆಯ ಇದಿದೆ, ಹಾರೈಕೆ ಇದೆ. ಅದು ಎರಡೂ ಬಿಟ್ಟು, ತಮ್ಮನನ್ನು ಬಿಟ್ಟು ನೀನು ಯಾವುದೋ ಹುಡುಗಿಂದೆ ಎಂಥ ಲೈಫನ್ನು ಹಾಳು ಮಾಡಿಕೊಂಡು ದರ್ಶನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.